ನಮ್ಮ ಸುತ್ತಮುತ್ತ ಬಹಳಷ್ಟು ಜನ ಹೀಗೆ ಹೇಳಿರೋದನ್ನ ಕೇಳೇ ಇರ್ತೀರಾ. ನಾನು ಬಹಳ ಲವಲವಿಕೆಯಿಂದ ಇರ್ತಾ ಇದ್ದೆ, ಬಹಳಷ್ಟು ಕೆಲಸ ಮಾಡ್ತಾ ಇದ್ದೆ, ಇತ್ತೀಚೆಗೆ ಯಾಕೋ ನನ್ಗೆ ಶಕ್ತಿ ಕಮ್ಮಿ ಆಗಿದೆ ಅನ್ಸ್ತಾ ಇದೆ, ಒಂದೊಂದ್ಸರಿ ಮರವು ಕೂಡ ಬಂದ್ಬಿಡತ್ತೆ ಅಂತ ಹೇಳ್ತಿರ್ತಾರೆ. ನಿಜವಾಗಿ ಆಗಿರೋದೇನ್ ಗೊತ್ತಾ? ಅವರ ಶಕ್ತಿ ಕಡಿಮೆ ಆಗಿಲ್ಲ, ಆದರೆ ಆ ಕೆಲಸದ ಮೇಲಿನ ಅವರ ಒತ್ತಡ ಅವರನ್ನ ಬಲಹೀನರನ್ನಾಗಿ ಮಾಡಿಸಿರುತ್ತೆ. ಬನ್ನಿ, ಇಂಥದೇ ಒಂದು ಕಥೆಯನ್ನ ನಾನು ನಿಮ್ ಮುಂದೆ ಹೇಳ್ತೀನಿ. ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಒಬ್ಬ ರಾಜ ತನ್ನ ನಗರದ ವೀಕ್ಷಣೆಗೆ ಆನೆಯ ಮೇಲೆ ಕೂತು ಹೊರಟಿರ್ತಾನೆ. ಹೀಗೆ ದಾರಿ ಮಧ್ಯೆ ಹೋಗ್ಬೇಕಾದ್ರೆ ಆನೆಗೇನೋ ಒಂದು ಮದ ಬಂದು ಸ್ವಲ್ಪ ವೇಗವಾಗಿ ಓಡ್ಲಿಕ್ಕೆ ಶುರು ಮಾಡುತ್ತೆ. ಹೀಗೆ ಓಡ್ತಿದ್ದಂತ ಆನೆ ರಸ್ತೆ ಬದಿಯಲ್ಲಿದ್ದಂತ ಒಬ್ಬ ಸನ್ಯಾಸಿ ಭಿಕ್ಷುಕನ ಕೈಲಿದ್ದಂತ ಭಿಕ್ಷಾ ಪಾತ್ರೆಯನ್ನ ಕೆಳಗಡೆ ಬೀಳಿಸ್ಬಿಡುತ್ತೆ. ಇದಕ್ಕೆ ಕೋಪಗೊಂಡಂತ ಸನ್ಯಾಸಿ ಆನೆಯ ಬಾಲವನ್ನ ಹಿಡಿದು ಒಂದು ಕ್ಷಣ ನಿಲ್ಸೇ ಬಿಡ್ತಾನೆ. ಇದನ್ನ ಕಂಡಂತ ರಾಜ ಆಶ್ಚರ್ಯಗೊಳ್ತಾನೆ. ಏನಿದು, ಒಬ್ಬ ಸನ್ಯಾಸಿ ಇಷ್ಟು ಬಲಿಷ್ಠನ, ಆನೆಯನ್ನೇ ತಡೆದು ನಿಲ್ಲಿಸ್ಬಿಟ್ನಲ್ಲ ಅಂತ ಹೇಳಿ ಬಂದು ಆ ಸನ್ಯಾಸಿಯನ್ನ ಮಾತಾಡಿಸ್ತಾನೆ. ನೀ ಇಷ್ಟು ಬಲಿಷ್ಠ, ಇಲ್ಲಿ ಯಾಕೆ ವಾಸ ಮಾಡ್ತಿದ್ಯಾ? ನೀನು ಇನ್ನು ಮುಂದೆ ನಮ್ಮ ಅರಮನೆಯಲ್ಲಿ ನಮ್ಮ ಜೊತೆಗೆ ಇರು, ಯಾವುದೇ ದೊಡ್ಡ ಕೆಲಸ ಇಲ್ಲ. ಪ್ರತಿನಿತ್ಯ ಮುಂಜಾನೆ 4 ಗಂಟೆಗೆ ದೇವಸ್ಥಾನದಲ್ಲಿ ಒಂದು ಪೂಜೆ ಸಲ್ಲಿಸಿದ್ರೆ ಆಯ್ತು, ಅಷ್ಟೇ ನಿನ್ನ ಕೆಲಸ ಅಂತ ಹೇಳಿ ರಾಜ ಹೇಳ್ತಾನೆ. ಸನ್ಯಾಸಿ ಕೂಡ ಒಪ್ಕೋತಾನೆ. ಅರಮನೆಯಲ್ಲಿರ್ಬೋದು, ಒಳ್ಳೆ ಊಟ, ಒಳ್ಳೆ ವ್ಯವಸ್ಥೆ, ಇದಕ್ಕಿಂತ ಇನ್ನೇನ್ ಬೇಕು ಅಂತ ಹೇಳಿ ಸನ್ಯಾಸಿ ಕೂಡ ಒಪ್ಕೊಂಡು ಅರಮನೆಯಲ್ಲಿ ಇರ್ಲಿಕ್ಕೆ ಶುರು ಮಾಡ್ತಾನೆ. ಹೀಗೆ ಒಂದು ದಿನ ಹೊರ ರಾಜ್ಯದ ರಾಜ ಈ ರಾಜ್ಯಕ್ಕೆ ಭೇಟಿ ಕೊಟ್ಟಿರ್ತಾನೆ. ಈ ರಾಜ ತನ್ನ ರಾಜ್ಯದ ಬಗ್ಗೆ ಮಾತಾಡ್ತಾ ಹೇಳ್ತಾನೆ, ನಮ್ಮ ರಾಜ್ಯದಲ್ಲಿ ಸೈನಿಕರಷ್ಟೇ ಬಲಿಷ್ಠರಲ್ಲ, ನಮ್ಮ ದೇವಸ್ಥಾನದ ಪೂಜಾರಿ ಕೂಡ ಅಷ್ಟೇ ಬಲಿಷ್ಠ. ಒಮ್ಮೆ ಆನೆಯನ್ನೇ ತಡೆದು ನಿಲ್ಲಿಸಿದ್ದ ಗೊತ್ತಾ ಅಂತ ಹೇಳ್ತಾನೆ. ಇದನ್ನ ಕೇಳಿದಂತ ಹೊರ ರಾಜ್ಯದ ರಾಜ, ನಾನು ಕೂಡ ಅವನನ್ನ ಭೇಟಿ ಆಗ್ಬೇಕು, ನಾನು ಕೂಡ ಒಮ್ಮೆ ಅವನು ಆನೆಯನ್ನ ತಡೆದು ನಿಲ್ಸೋದನ್ನ ನೋಡ್ಬೇಕನ್ನೋ ಆಸೆ ಆಗ್ತಿದೆ ಅಂತ ಕೇಳ್ಕೊತಾನೆ. ರಾಜ ಆಗ್ಲಿ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಅಂತ ಹೇಳಿ ವ್ಯವಸ್ಥೆ ಮಾಡಿಸ್ತಾನೆ. ಸನ್ಯಾಸಿ ಬಳಿ ಕೂಡ ಹೇಳ್ತಾನೆ, ಇದು ನಮ್ಮ ಮರ್ಯಾದೆಯ ಪ್ರಶ್ನೆ, ನಿನ್ನ ದೇಹ ಪ್ರದರ್ಶನವನ್ನ ನೀನು ತೋರಿಸ್ಬೇಕು ಅಂತ ಹೇಳಿ ಕೇಳ್ಕೊತಾನೆ. ಹೀಗೆ ಎಲ್ಲ ವ್ಯವಸ್ಥೆ ಮಾಡ್ಲಾಗತ್ತೆ. ಆನೆ ಕೂಡ ಓಡ್ ಬರುತ್ತೆ. ಸನ್ಯಾಸಿ ಎಂದಿನಂತೆ ಓಡೋಗಿ ಆ ಆನೆಯ ಬಾಲವನ್ನ ಹಿಡಿದು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಈ ಬಾರಿ ಸೋತ್ ಬಿಡ್ತಾನೆ. ಆನೆ ತನ್ನ ಸೊಂಡಿಲಿನಿಂದ ಸನ್ಯಾಸಿನ ಹೊಡೆದು ದೂರ ತಳ್ಳಿಬಿಡತ್ತೆ. ಅವನು ಹೆದರಿ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಇದನ್ನ ಕಂಡಂತ ರಾಜ ಕೋಪಗೊಂಡು ನನ್ನ ಮರ್ಯಾದೆ ಹೋಯಿತು ಅಂತ ಹೇಳಿ ಬಂದು ಸನ್ಯಾಸಿಯ ಬಳಿ ಕೇಳ್ತಾನೆ, ಯಾಕೆ ಮೊದಲು ರಸ್ತೆ ಬದಿಯಲ್ಲಿದ್ದಾಗ್ಲೇ ಅಷ್ಟೊಂದು ಬಲಿಷ್ಠನಾಗಿದ್ದೆ, ಆನೆಯನ್ನೇ ತಡೆದು ನಿಲ್ಸಿದ್ದೆ, ಈಗ ಅರಮನೆಯಲ್ಲಿದ್ಯಾ, ವಿಧ ವಿಧವಾದ ಭೋಜ ಭಕ್ಷ್ಯಗಳು ಸಿಗ್ತಿದೆ, ಆದ್ರೂ ಕೂಡ ಎಲ್ಲಿ ಹೋಯ್ತು ನಿನ್ನ ಶಕ್ತಿ ಅಂತ ಕೇಳ್ತಾನೆ.
ಇದಕ್ಕೆ ಸನ್ಯಾಸಿ ಉತ್ತರಿಸ್ತಾನೆ, ರಾಜ, ಮೊದಲು ನನಗೆ ಯಾವುದೇ ರೀತಿಯ ಒತ್ತಡವಿರ್ಲಿಲ್ಲ, ನಾನು ಸ್ವತಂತ್ರನಾಗಿದ್ದೆ, ನನಗೆ ಯಾವುದೇ ರೀತಿಯ ಜವಾಬ್ದಾರಿ ಇರ್ಲಿಲ್ಲ, ನಾನು ಅವಾಗ ಬಲಿಷ್ಠನಾಗಿದ್ದೆ. ಆದ್ರೆ ಈಗ ಪ್ರತಿ ದಿನ ನನಗೆ ದಿನ ಮುಂಜಾನೆ 4 ಗಂಟೆಗೆ ಎದ್ದೇಳ್ಬೇಕು ಅನ್ನೋ ಒತ್ತಡ. ಎಲ್ಲಿ ನಾನು ಎದ್ದು ಒಂದು ದಿನ ಪೂಜೆ ಸಲ್ಲಿಸ್ಲಿಲ್ಲ ಅಂದ್ರೆ ನನ್ನನ್ನ ಅರಮನೆಯಿಂದ ಹೊರ ಕಳಿಸ್ಬಿಡ್ತೀರೋ ಅನ್ನೋ ಒಂದು ಒತ್ತಡದಲ್ಲೇ ನನ್ಗೆ ಎಷ್ಟೋ ರಾತ್ರಿಗಳು ನಿದ್ದೆ ಬರ್ತಿಲ್ಲ. ಹೀಗೆ ನಿದ್ದೆ ಇಲ್ಲದೆ ಈ ಜವಾಬ್ದಾರಿ ಒತ್ತಡದಿಂದ ನನ್ನ ದೈಹಿಕ ಮಾನಸಿಕ ಶಕ್ತಿ ಕೂಡ ಕುಗ್ಗಿದೆ ಅನ್ಸ್ತಿದೆ ಅಂತ ಹೇಳ್ತಾನೆ. ಸ್ನೇಹಿತರೆ, ಏನ್ ಅರ್ಥ ಆಗುತ್ತೆ ಈ ಸಂದರ್ಭದಿಂದ? ನಾವು ಕೂಡ ನೋಡ್ತಿರ್ತೀವಿ, ಈ ಒತ್ತಡದಿಂದಾನೇ ಎಷ್ಟೋ ಸಾರಿ ನಾವು ಕೆಲಸ ಕಾರ್ಯಗಳಲ್ಲಿ ಸೋತಿರ್ತೀವಿ. ವಿದ್ಯಾರ್ಥಿಗಳನ್ನೇ ನೋಡಿ, ವರ್ಷಾನುಗಟ್ಲೆ ಹಗಲು ರಾತ್ರಿ ಅಂದೇ ಓದಿರ್ತಾರೆ. ಆದ್ರೆ ಎಕ್ಸಾಮ್ ಅನ್ನೋ ಒಂದು ಒತ್ತಡದಲ್ಲಿ ಅವರು ಎಷ್ಟೋ ಆನ್ಸರ್ಗಳನ್ನ ಮರ್ತ್ಬಿಟ್ಟಿರ್ತಾರೆ, ಫೇಲ್ ಆಗಿರ್ತಾರೆ. ಹೀಗೆ ನಾವು ಕೂಡ ಕೆಲಸದಲ್ಲಿ ಏನೋ ಒಂದು ಟಾರ್ಗೆಟ್ ಅಚೀವ್ ಮಾಡ್ಬೇಕು, ನಾನಿವತ್ತು ಇದನ್ನ ನಾನು ರೀಚ್ ಆಗ್ಬೇಕು ಅನ್ನೋ ಒಂದು ಒತ್ತಡದಲ್ಲೇನೆ ನಾವು ಎಷ್ಟೋ ಸರಿ ತಪ್ಪುಗಳನ್ನ ಮಾಡ್ಬಿಡ್ತೀವಿ. ಆ ಒತ್ತಡದಲ್ಲೇನೆ ನಮ್ಗೆ ಗೊತ್ತಿದ್ದೂ ಕೂಡ ಸಣ್ಣ ಪುಟ್ಟ ತಪ್ಪುಗಳಾಗ್ಬಿಡತ್ತೆ. ಹಾಗಾಗಿ ಸ್ನೇಹಿತರೆ, ಒತ್ತಡ ಅನ್ನೋದು ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಬಹಳನೇ ಪರಿಣಾಮ ಬೀರುತ್ತೆ. ಹಾಗಾಗಿ ಇದನ್ನ ನಿರ್ವಹಣೆ ಮಾಡೋದೇ ಜಾಣತನ. ಹಾಗಾಗಿ ಸ್ನೇಹಿತರೆ, ಒತ್ತಡ ನಿರ್ವಹಣೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ಬಹಳನೇ ಇಂಪಾರ್ಟೆಂಟ್. ಎಲ್ಲರೂ ಕೂಡ ಇದ್ರ ಬಗ್ಗೆ ಕೂಡ ಸ್ವಲ್ಪ ಗಮನ ಹರಿಸಿ ಅಂತ ಹೇಳ್ತಾ, ಕತೆ ನಿಮ್ಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಕತೆ ಇಷ್ಟ ಆಗಿದ್ರೆ ಇತರರೊಂದಿಗೂ ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.